ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನರಿಂದ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ ಎಂದು ಸಂಸದ ಸಂಗಣ್ಣ ಕರಡಿ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಉದ್ದೇಶಿಸಿ ಮಾತನಾಡಿ, ದೇಶದ ಜನರ ಮತ್ತು ರೈತರ, ಮಹಿಳೆಯರ, ಕಾರ್ಮಿಕರ, ಯುವಕರ, ಯುವತಿಯರ ಹಾಗೂ ಹಿರಿಯರ ಸಮಸ್ಯೆಗಳನ್ನು ಅರಿತಂತಹ ಪ್ರಧಾನಮಂತ್ರಿಗಳು ಜನತೆಯ ಅಭಿವೃದ್ಧಿಗೆ ಯಾವ ರೀತಿಯ ಯೋಜನೆಗಳು ಹಾಗೂ ಸವಲತ್ತುಗಳನ್ನು ಒದಗಿಸಬೇಕು ಎಂದು ಚಿಂತಿಸಿ ಎಲ್ಲ ವರ್ಗದ ಜನತೆಯ ಅಭಿವೃದ್ಧಿಗಾಗಿ ಹಲವು ರೀತಿಯ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದಾರೆ. ಅವರು ಅನುಷ್ಠಾನಗೊಳಿಸಿರುವಂತಹ ಯೋಜನೆಗಳು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಯಾವ ರೀತಿಯ ಕೆಲಸವನ್ನ ಮಾಡಬೇಕು ಎಂದು ಯೋಚಿಸಬೇಕು. ಸರ್ಕಾರದ ಯೋಜನೆಯ ಸವಲತ್ತುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಅವರಿಗೆ ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೋವಿಡ್ ಸಂದರ್ಭದಲ್ಲಿ ಉಚಿತ ಲಸಿಕೆಯನ್ನು ಜನರಿಗೆ ಆರೋಗ್ಯ ಇಲಾಖೆಯು ನೀಡಿ ಲಕ್ಷಾಂತರ ಜನರ ಜೀವವನ್ನು ಉಳಿಸಿದ್ದಾರೆ. ಅಲ್ಲ, ಉಚಿತ ಪಡಿತರ ವಿತರಣೆಯನ್ನ ಮಾಡಿದ್ದಾರೆ. ಉತ್ತಮ ಆರೋಗ್ಯಕ್ಕಾಗಿ ಆಯುಷ್ಮಾನ್ ಭಾರತ್ ಕಾರ್ಡ್, ಸ್ವಚ್ಛ ಭಾರತ ಯೋಜನೆ ಅಡಿ ಪ್ರತಿ ಮನೆಯಲ್ಲಿ ಶೌಚಾಲಯ ನಿರ್ಮಾಣ, ಉಜ್ವಲ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಮನೆ ಮನೆಗೂ ಈ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಈ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಮುನಪ್ಪ ಮಾಳಿ, ಉಪಾಧ್ಯಕ್ಷೆ ನೀಲಮ್ಮ ಹನುಮಂತಪ್ಪ ಶೀಲಿ, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಸವರಾಜ್ ಗೌರ, ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ಶಿವಪ್ಪ ವಾದಿ, ಗ್ರಾಮ ಪಂಚಾಯಿತಿ ಸದಸ್ಯ ಬಸಪ್ಪ ಕೋಳೂರು, ಮುಖಂಡರುಗಳಾಗಿರುವಂತಹ ಶಿವಕುಮಾರ್ ನಾಗ್ಲಾಪುರ್ ಮಠ, ಅಯ್ಯನಗೌಡ ಕೆಂಚಮ್ನವರ್, ಮಾರುತಿ ಗಾವರಾಳ್, ಲೀಡ್ ಬ್ಯಾಂಕ್ ಅಧಿಕಾರಿ ವೀರೇಂದ್ರ ವಿನೋದ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ್, NKS TV4, Yelburga.
ಆದ್ರೆ ಇಲ್ಲಿ ಹೋಲಿಕೆಯನ್ನ ಮಾಡಬೇಕಾಗ್ತದೆ, ತುಲನೆಯನ್ನ ಮಾಡಬೇಕಾಗ್ತದೆ. ಬಹಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ ಯಾವುದು? ಕಾಂಗ್ರೆಸ್. ಸುಮಾರು 60-65 ವರ್ಷ ರಾಜ್ಯ ಮತ್ತು ರಾಷ್ಟ್ರವನ್ನ ಆಡಳಿತ ಮಾಡಿದ್ರು ಕೂಡ ಭಾರತ ಅಭಿವೃದ್ಧಿ ಪಥದಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ನಮ್ಮೆಲ್ಲರಲ್ಲಿ ಕೂಡ ಒಂದು ಕೊರಗು, ಆತಂಕ ಕೂಡ ಇತ್ತು. ಅದೇನೋ ಕಾಕತಾಳೀಯ ಅಂತ ಹೇಳಿ 2014ರ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು ಒಂದು ತೀರ್ಮಾನವನ್ನ ಮಾಡ್ತಾರೆ. ಏನ್ ತೀರ್ಮಾನವನ್ನ ಮಾಡ್ತಾರೆ? ಗುಜರಾತ್ ರಾಜ್ಯವನ್ನ ಅಭಿವೃದ್ಧಿ ಪಡಿಸತಕ್ಕಂಥ ಒಬ್ಬ ಸಮರ್ಥ ನಾಯಕ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಏನು ಘೋಷಣೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇವತ್ತ ಇರ್ರೆಸ್ಪೆಕ್ಟಿವ್ ಪಾರ್ಟಿ, ಇರ್ರೆಸ್ಪೆಕ್ಟಿವ್ ಇವತ್ತ ಕಾಸ್ಟ್, ಇವತ್ತ ಡಿಸಿಷನ್ ಅನ್ನ ಮಾಡಿ ಆಶೀರ್ವಾದವನ್ನ ಮಾಡಿ ಈ ಭಾರತ ದೇಶದ ಇವತ್ತು ಆಡಳಿತವನ್ನ ಹಿಡಿತಕ್ಕಂಥ, ಚುಕ್ಕಾಣಿಯನ್ನು ಹಿಡಿತಕ್ಕಂಥ ಇವತ್ತು ಏನು ಆಶೀರ್ವಾದವನ್ನ ಮಾಡಿದಿರಲ್ಲ, ಎರಡನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಆಡಳಿತವನ್ನ ಮಾಡ್ತಾರೆ. ಇವತ್ತು ನಿಮ್ಮ ಆಶೀರ್ವಾದಕ್ಕೆ ಚ್ಯುತಿ ಬಾರದಾಗಿ ನಡ್ಕೊಂಡಿರ್ತಕ್ಕಂಥ ನಾಯಕ ಯಾರು?
ನರೇಂದ್ರ ಮೋದಿ. ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಒಂದು ಚಿಕ್ಕ ಮಗು, 3 ವರ್ಷದ ಮಗುವನ್ನ ನೀವು ಮಾತನಾಡ್ಸ್ರಿ, ಆ ಮಗು ಹೇಳ್ತದೆ ನರೇಂದ್ರ ಮೋದಿ ಅವರ ಚರಿತ್ರೆ ಏನು, ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳೇನು ಅನ್ನೋದು ಕೂಡ ಆ ಮಗು ಹೇಳ್ತದೆ. ಅಂದ್ರೆ ಇವತ್ತ ವಿಶ್ವದ ನಾಯಕ, 12 ರಾಷ್ಟ್ರಗಳ ಚೀಫ್ ಅಂತ ಕರೀತೀವಿ ನಾವು. ಅಲ್ಲಿರ್ತಕ್ಕಂಥ ಪ್ರೆಸಿಡೆಂಟ್ ಇರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಇವತ್ತು 12 ರಾಷ್ಟ್ರದ ಇವತ್ತೇನಂದ್ರೆ ಆ ಮುಖ್ಯಸ್ಥರು ಜಾಗತಿಕ ನಾಯಕತ್ವವನ್ನು ವಹಿಸ್ಕೋಬೇಕಂತ ಹೇಳಿ ಇವತ್ತೇನಾದ್ರೂ ಕರೆ ಕೊಟ್ಟಿದ್ರೆ ಏಕೈಕ ನಾಯಕ, ನಿಮ್ಮ ನಾಯಕ, ನೆಚ್ಚಿನ ನಾಯಕ ಮಾನ್ಯ ನರೇಂದ್ರ ಮೋದಿ ಅಂತೇಳಿ ತಿಳ್ಕೋಬೇಕಾಯ್ತು. ಇದೆಲ್ಲದನ್ನು ಕೂಡ ನಾವು ಇವತ್ತ ಗ್ರಹಿಸಬೇಕಾಗ್ತದೆ. ಇತಿಹಾಸವನ್ನ ತಿಳ್ಕೊಳ್ತಕ್ಕಂಥದ್ದನ್ನ ಮಾಡ್ಬೇಕು. ಇತಿಹಾಸವನ್ನ ತಿಳ್ಕೊಳ್ಳದಿದ್ರೆ ಇತಿಹಾಸವನ್ನು ಕೂಡ ನಾವು ಬರೀಲಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನಾವು ಇವತ್ತ ಗ್ರಹಿಸಬೇಕಾಗಿದೆ. ಒಂದು ಕಾಲದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವತ್ತ ಪಾಶ್ಚಿಮಾತ್ಯ ಇವತ್ತ ಏನಿವತ್ತರ ವಿದೇಶಾಂಗ ನೀತಿಯ ಹಿನ್ನೆಲೆಯಲ್ಲಿ ಪ್ರವಾಸವನ್ನ ಮಾಡ್ತಿದ್ರು. ಅವಾಗ ಭಾರತದ ಬಗ್ಗೆ ಏನಿತ್ತಂದ್ರೂ ಕೂಡ ನಾವು ತಿಳ್ಕೋಬೇಕಲ್ವಾ? ಭಾರತದ ಪ್ರಧಾನಮಂತ್ರಿ ಬಂದಿದ್ದಾರೆ ಅಂದ್ರೆ ಸಾಲ ಕೇಳಕ್ ಬಂದಿರಬಹುದು ಅವ್ರಂತೇಳಿ ಕೂಡ ಲೆಕ್ಕ ಹಾಕ್ತಿದ್ರು. ಮತ್ತೆ ನಮಗೆ ಇನ್ನೊಂದು ಏನ್ ಕರಿತಿದ್ರು ಅಂದ್ರೆ ಭಾರತ ಅಂದ್ರೆ ಆವಾಡಿಗರ ದೇಶ ಅಂತ ಕರಿತಿದ್ರು. ಇಂಥ ಕೀಳರಿಮೆ ಇದ್ದಂತ ರಾಷ್ಟ್ರ ಇವತ್ತು ನಮ್ಮ ಪ್ರಧಾನಮಂತ್ರಿ, ನಿಮ್ಮ ನಾಯಕ, ನಿಮ್ಮ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥ ನಾಯಕ ಯಾವುದೇ ರಾಷ್ಟ್ರಕ್ಕೆ ಹೋದ್ರು ಕೂಡ ಇವತ್ತು ಎಲ್ಲರನ್ನೂ ಕೂಡ ಇವತ್ತ ಜನಪ್ರತಿನಿಧಿಗಳನ್ನ, ಮುಖಂಡರನ್ನ ಮೇಲ್ ಕೂಡ್ಸಿದ್ರಲ್ಲ, ಹಾಗೆ ಇವತ್ತ ಏರ್ಪೋರ್ಟಿಗೆ ಬಂದು ನಮ್ಮ ನಾಯಕ ನರೇಂದ್ರ ಮೋದಿ ಅವ್ರನ್ನ welcome ಮಾಡ್ತಕ್ಕಂಥ ಸನ್ನಿವೇಶವನ್ನ ನೋಡಿದ್ರೆ ನಾವು ಹೆಮ್ಮೆ ಪಡ್ಬೇಕಲ್ಲ, ನಾವು ಇವತ್ತು ಸಂತೋಷವನ್ನು ವ್ಯಕ್ತಪಡಿಸ್ಬೇಕಲ್ಲ. ಈ ದೇಶದ ಘನತೆಯನ್ನು ಎತ್ತಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿ ಅಂತೇಳಿ ಅವತ್ತು ಕರಿಬೇಕಲ್ವಾ? ಆ ಕಾರಣಕ್ಕಾಗಿ.